ಇವತ್ತು Hasssn ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಪ್ರಮುಖ ನಾಯಕರುಗಳ ಜಂಟಿ ಸಮನ್ವಯ ಸಭೆ ಈ ಲೋಕಸಭಾ ಚುನಾವಣೆ ಗೆಲುವಿನ ದೃಷ್ಟಿಯಿಂದ ಆಯೋಜನೆ ಮಾಡಿದ್ವಿ. 20ಕ್ಕೂ ಹೆಚ್ಚು ಪ್ರಮುಖ ನಾಯಕರುಗಳು ಸಲಹೆ ಕೊಟ್ಟಿದ್ದಾರೆ. ಅವರೆಲ್ಲರ ಒಮ್ಮತದ ತೀರ್ಮಾನ ಅತಿ ಹೆಚ್ಚು ಮತಗಳಿಂದ NDA ಅಭ್ಯರ್ಥಿಯಾಗಿರ್ತಕ್ಕಂಥ ಜನತಾದಳದ ನಾಯಕರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರನ್ನ ಗೆಲ್ಲಿಸಬೇಕು ಅನ್ನುವಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಯಾವುದೇ ಅಪಸ್ವರಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಬೂತ್ ಮಟ್ಟದಲ್ಲಿ ಮತದಾರರನ್ನ ಕ್ರೋಢೀಕರಿಸೋದು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕೆ ಒಂದೊಂದು ಸೀಟು ಕೂಡ ಮುಖ್ಯ ಅಂತ ಹೇಳಿ ಭಾವಿಸಿ ರಾಜ್ಯದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸಬೇಕು ಅನ್ನುವಂಥ ರಾಜ್ಯ ನಾಯಕರ ಸಭೆಯಲ್ಲಿ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದಂಥ ಸಭೆಯಲ್ಲಿ ಏನು ತೀರ್ಮಾನ ಆಯಿತು, ಆ ತೀರ್ಮಾನದ ಅನ್ವಯ ನಾವು ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಕೋರ್ಡಿನೇಷನ್ ಕಮಿಟಿ ಮಾಡ್ತೇವೆ. ಅದು ಜಿಲ್ಲಾ ಮಟ್ಟದಲ್ಲಿ ಒಂದು ಕೋರ್ಡಿನೇಷನ್ ಕಮಿಟಿ, ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಕೋರ್ಡಿನೇಷನ್ ಕಮಿಟಿ ಮತ್ತು ಪ್ರತಿ ಮತಗಟ್ಟೆ ಹಂತದಲ್ಲಿ ಎರಡೂ ಕಾರ್ಯಕರ್ತರ ಸಮನ್ವಯದೊಂದಿಗೆ ಈ ಚುನಾವಣೆಯನ್ನು ಎದುರಿಸ್ತೇವೆ. ನಮ್ಗೆ ವಿಶ್ವಾಸ ಇದೆ, ಎಷ್ಟೇ ಹಣಬಲವನ್ನು ಆಧರಿಸಿ ಕಾಂಗ್ರೆಸ್ಸು ಚುನಾವಣೆ ಗೆಲ್ಲಬಹುದು ಅಂತ ಬಯಸಿದ್ರು ಕೂಡ, ಅವರು ಅಧಿಕಾರದ ದುರುಪಯೋಗ ಪಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರು ಕೂಡ ಬಿಜೆಪಿ ಮತ್ತು ಜನತಾದಳದ ಕಾರ್ಯಕರ್ತರು ಅವ್ರನ್ನ ಎದುರಿಸೋದಕ್ಕೆ ಸಮರ್ಥರಿದ್ದಾರೆ. ಕಾರ್ಯಕರ್ತರ ಬಲದಿಂದ, ಎರಡೂ ಪಕ್ಷಗಳ ಕಾರ್ಯಕರ್ತರ ಬಲದಿಂದ, ನಾಯಕರ ಮಾರ್ಗದರ್ಶನದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ನಾವು ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ. ಇನ್ನು ಕೇರಳದಲ್ಲಿ ಸಾಲದ ಸೂಲದಲ್ಲಿ ಇಡೀ ರಾಜ್ಯ ಸರ್ಕಾರ ದಿವಾಳಿಯ ಅಂಚಿಗೆ ತಲುಪಿದೆ. ಅವರು ಹೆಚ್ಚು ಸಾಲ GSDPನ, ಅಂದರೆ ರಾಜ್ಯದ GDPಯ 25%ಕ್ಕಿಂತ ಹೆಚ್ಚು ಸಾಲ ಮಾಡೋಕ್ಕೆ ಅವಕಾಶ ಇಲ್ಲ, ಆದರೆ ಹೆಚ್ಚು ಸಾಲ ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಅನುಮತಿಗಾಗಿ ಕೋರ್ಟಿಗೆ ಹೋಗಿದ್ರು. ಕೋರ್ಟ್ ಹೇಳ್ತು ಸಾಲ ಮಾಡಿ ಮುಳುಗಿ ಹೋಗ್ತೀರಿ ನೀವು ಅಂತ. ಕರ್ನಾಟಕವೂ ಅದೇ ಹಾದಿಯಲ್ಲಿದೆ. ದುಃಖದಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಕಮಿಟೆಡ್ ಎಕ್ಸ್ಪೆಂಡಿಚರು ನಮ್ಮ ಆದಾಯವನ್ನು ಮೀರಿಬಿಟ್ಟಿದೆ. ನೀವು ಕಮಿಟೆಡ್ ಬಂಡವಾಳ ವೆಚ್ಚ ಅಲ್ಲ, ನಮ್ಮದು ಕಮಿಟೆಡ್ ಎಕ್ಸ್ಪೆಂಡಿಚರ್ ನಮ್ಮ ಆದಾಯವನ್ನು ಮೀರಿಬಿಟ್ಟಿದೆ. ಕಮಿಟೆಡ್ ಎಕ್ಸ್ಪೆಂಡಿಚರು 1 ರೂಪಾಯಿ ಆದಾಯ ಇದ್ದರೆ 1 ರೂಪಾಯಿ 3 ಪೈಸೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಇದೆ. ಅದರೊಳಗಡೆ ಡೆವಲಪ್ಮೆಂಟ್ ಸೇರಿಲ್ಲ, ಅದು ಬಂಡವಾಳ ವೆಚ್ಚ ಆಗುತ್ತೆ. ಆ ಸ್ಥಿತಿ ಹೋಗಿದೆ. ಸಿದ್ದರಾಮಯ್ಯನವರ ಎಕನಾಮಿಕ್ಸು, ಸಿದ್ದರಾಮಿಕ್ಸು ಅದು ರಾಜ್ಯವನ್ನು ದಿವಾಳಿ ಕಡೆಗೆ ತಗೊಂಡು ಹೋಗ್ತಾ ಇದೆ.
ಅವರ ತಪ್ಪು ನೀತಿಯ ಪರಿಣಾಮದಿಂದ ಕೇರಳದ ಹಾದಿಯಲ್ಲಿ ಕರ್ನಾಟಕ ನಡೀತಾ ಇರ್ತಕ್ಕಂಥದ್ದು ದುರ್ದೈವ ಸಂಗತಿ. ನೀವು 11 ತಿಂಗಳಲ್ಲಿ ಯಾವ ಹೊಸ ಯೋಜನೆ ಕೊಟ್ಟಿದ್ದೀರಿ ಅಂತ ಕಾಂಗ್ರೆಸ್ ಶಾಸಕರನ್ನು ಕೇಳಿದ್ರೆ ಹೇಳ್ತಾರೆ 1 ರೂಪಾಯಿ ಕೊಟ್ಟಿಲ್ಲ ಅಂತ. ಹಿರಿಯ ಸಚಿವರುಗಳು ಹೇಳ್ತಾರೆ ನಮ್ಮ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅಂತ ಹಿರಿಯ ಸಚಿವರುಗಳು ಹೇಳ್ತಾರೆ. ಈ ಪರಿಸ್ಥಿತಿ ಇದೆ.
MLAಗಳಿಗೆ ಕ್ಯಾಬಿನೆಟ್
MLAಗಳನ್ನು ಸಂತೃಪ್ತಿ ಪಡಿಸೋದಕ್ಕೆ ಕ್ಯಾಬಿನೆಟ್ ರ್ಯಾಂಕು ಕೊಟ್ಟು, ಅಂದರೆ 80-85 ಜನರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ.
ಕೋಟೆ.
ಮತ್ತು ಅದಲ್ದಲೇ ಒಂದು ಕಾಲದಲ್ಲಿ ದೇವರಾಜ ಅರಸು ಕಾಲದಲ್ಲಿ ಪರ್ಸ್ ಕೊಡೋ ಪ್ರವೃತ್ತಿ ಇತ್ತಂತೆ. ಈಗ MLAಗಳನ್ನು ತೃಪ್ತಿಪಡಿಸೋದಕ್ಕೆ, ಅವರಿಗೆ ಅವರ ಅಸಮಾಧಾನ ಸ್ಫೋಟ ಆಗಬಾರ್ದು ಅಂಥೇಳಿ ಅವ್ರನ್ನ ತೃಪ್ತಿಪಡಿಸೋದಕ್ಕೆ ಸೂಟ್ ಕೇಸ್ ಕೊಡೋ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ ಸೂಟ್ ಕೇಸ್ ಕೊಟ್ಟು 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 ಸಮಾಧಾನ ಪಡಿಸ್ತಾ ಇದ್ದಾರೆ. ಹಿಂದೆ ಆ ಕಾಲದಲ್ಲಿ 70ರ ದಶಕದಲ್ಲಿ ಪರ್ಸ್ ಕೊಡೋರಂತೆ, ಪಾಕೆಟ್ ಮನಿ ಅಂತ ಹೇಳಿ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದಾಗ. ಈಗ ಸಿದ್ದರಾಮಿಕ್ಸ್ನ ಪರಿಣಾಮ ರಾಜ್ಯ ದಿವಾಳಿ ಕಡೆಗೆ ಹೋಗ್ತಾ ಇದೆ. MLAಗಳು, ಅವ್ರದೇ ಪಕ್ಷದ MLAಗಳು ಆಕ್ರೋಶಗೊಂಡಿದ್ದಾರೆ. ಅವರ ಆಕ್ರೋಶವನ್ನು ಸಮಾಧಾನ ಮಾಡೋದಕ್ಕೆ ಆ ಕೆಲವು ಪ್ರಭಾವಿ ಸಚಿವರುಗಳಿಗೆ ಜವಾಬ್ದಾರಿ ಕೊಟ್ಟು, ನೀನಿಷ್ಟು MLAಗಳಿಗೆ ಸೂಟ್ ಕೇಸ್ ಕೊಡು, ನೀನಿಷ್ಟು MLAಗಳು ಸೂಟ್ ಕೇಸ್ ಕೊಡು ಅಂತ ಸೂಟ್ ಕೇಸ್ ಕೊಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಹೀಗೇ ಮುಂದುವರೆದ್ರೆ ಕೇರಳದ ದಾರಿಯಲ್ಲಿ ದಿವಾಳಿಯ ಸ್ಥಿತಿಗೆ ಕರ್ನಾಟಕವನ್ನು ಮುಟ್ಟಿಸ್ತಾರೆ. ಈ ವರ್ಷ ಅತಿ ಹೆಚ್ಚು ಸಾಲ ಮಾಡಿದ್ದಾರೆ. ನೀವು ಬಜೆಟ್ನ ನೋಡಬೇಕಿತ್ತು. ಬಜೆಟ್ನಲ್ಲಿ ನಮ್ಮ ಆದಾಯದ ಮೂಲದಲ್ಲಿ 1 ಲಕ್ಷ ಕೋಟಿಗೂ ಸಾಲ ಮಾಡೋದು ಕೂಡ ಒಂದು ಆದಾಯದ ಮೂಲ. ಸಾಲ ಮಾಡಿ ತುಪ್ಪ ತಿನ್ನೋದು ಅದು ಚಾರ್ವಾಕ ನೀತಿ ಇತ್ತು. ಆ ಚಾರ್ವಾಕ ಹೇಳೋನಂತೆ, ಭೂತ ಇಲ್ಲ, ಭವಿಷ್ಯ ಗ್ಯಾರಂಟಿ ಇಲ್ಲ, ಬರೀ ವರ್ತಮಾನ ಮಾತ್ರ ಅಂಥೇಳಿ. ಈ ಸಿದ್ದರಾಮಯ್ಯನವರು ಕೂಡ ಆಧುನಿಕ ಚಾರ್ವಾಕ. ಅವರು ಹಿಂದೆ ಯಾರ್ಯಾರು ಕರ್ನಾಟಕವನ್ನು ಕಟ್ಟಬೇಕು ಅಂತೇಳಿ ಯೋಜನೆ ರೂಪಿಸಿದ್ರು, ಅದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಭವಿಷ್ಯದ ಪೀಳಿಗೆಗೆ ಯಾವ ದಿಕ್ಕಿಗೆ ತಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ, ಭವಿಷ್ಯದ ಬಗ್ಗೆ ಕಾಳಜಿ ಇಲ್ಲ. ಕೇವಲ ವರ್ತಮಾನದಲ್ಲಿ ಸಾಲ ಮಾಡಿ ಆದರೂ ಕೂಡ ತುಪ್ಪ ತಿನ್ನು ಮತ್ತು ಲೂಟಿ ಮಾಡು ಅನ್ನುವಂಥ ನೀತಿಗೆ ಕಾಂಗ್ರೆಸ್ ಅಂಟ್ಕೊಂಡಿದೆ. ಈ ನೀತಿ ವಿರುದ್ಧ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸ್ವತಂತ್ರ ಬಂದು 100 ವರ್ಷ ಆಗೋ ಕಾಲಕ್ಕೆ ಭಾರತ ವಿಶ್ವಗುರು ಆಗಬೇಕು, ಆರ್ಥಿಕವಾಗಿ ಒಂದು ದೊಡ್ಡ ಶಕ್ತಿ ಆಗಬೇಕು. ಅದರ ಮುನ್ಸೂಚನೆಗಳು ಟ್ರೈಲರ್ನಲ್ಲಿ ಕಾಣ್ತಾ ಇದೆ. ಆ ಟ್ರೈಲರ್ನಲ್ಲಿ ಇವತ್ತು ಭಾರತದ GDP 7.8, ಭಾರತದ GDP, GST collection 20 lakh ಕೋಟಿಯನ್ನು ಮೀರಿದೆ. ಅದು GST collection 1,87,000 ಕೋಟಿ ರೂಪಾಯಿ ಒಂದು ತಿಂಗಳ GST collection ಆಗಿದೆ. ಇದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶ ಹೋಗ್ತಾ ಇದ್ರೆ, ಇಲ್ಲಿ ಸಂಬಳ ಕೊಡೋದಕ್ಕೆ ಈ 6 ತಿಂಗಳಾಯ್ತು ಮಿಲ್ಕಿಂದು ಹಾಲಿಂದು ಸಬ್ಸಿಡಿ ಸಬ್ಸಿಡಿ ದುಡ್ಡು ಬಂದಿಲ್ಲ. 5 ರೂಪಾಯಿ ಸಬ್ಸಿಡಿ ಹಣ ಕೊಡಬೇಕಲ್ಲ, 6 ತಿಂಗಳಾಯ್ತು, 1 ರೂಪಾಯಿ ಬರಲಿಲ್ಲ ಇವತ್ತಿಗೆ. ಪಿಂಚಣಿಯ ಅನುದಾನ, ಪಿಂಚಣಿ ಹಣ ಬಂದಿಲ್ಲ. ಅಂಗನವಾಡಿ ಟೀಚರ್ಸಿಗೂ ಕೂಡ ಸಂಬಳ ಕೊಡುವ, ಗೌರವಧನ ಕೊಡುವ ಸ್ಥಿತಿ ಇಲ್ಲ.
ಆಸ್ಪತ್ರೆಗಳ ಕಾಂಟ್ರಾಕ್ಟ್,
ಆಸ್ಪತ್ರೆಗಳ ಕಾಂಟ್ರಾಕ್ಟ್ ವರ್ಕರ್ಸ್ ಏನಿದಾರಲ್ಲ ಅವರಿಗೆ ಕಾಂಟ್ರಾಕ್ಟ್ ಹಣ ಕೊಡಬೇಕಲ್ಲ, ಹಣ ಕೊಟ್ಟಿಲ್ಲ ಔಟ್ಸೋರ್ಸ್ ಕೊಟ್ಟವರಿಗೆ. ಇದು ಪರಿಸ್ಥಿತಿ, ರಾಜ್ಯದ ಪರಿಸ್ಥಿತಿ.
Hostel.